అంటారు సార్, నేనున్నాను. ఏ ఏంట్రా ఏంట్రా చూస్తామంటారు.
ಕುರ್ಲಹಳ್ಳಿಯಲ್ಲಿ ವಿದ್ಯುತ್‌ಲೈನ್‌ಗೆ ಪ್ರಭಾವಿಗಳ ಕಾಟ. ಪ್ರಭಾವ ಬಳಸಿ ತಮ್ಮ ತೋಟಕ್ಕೆ ಲೈನ್ ಎಳೆದುಕೊಳ್ಳಲು ಗ್ರಾಮಸ್ಥರ ವಿರೋಧ. ಕಣ್ಣು ಮುಚ್ಚಿ ಕಿವಿ ಕೇಳಿಸದೆ ಕುಳಿತ ಬೆಸ್ಕಾಂ ಅಧಿಕಾರಿಗಳು. ತಮ್ಮ ವಾಸದ ಮನೆಗಳಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಿಕೊಳ್ಳಲು ಡಿಪಾಸಿಟ್ ಕಟ್ಟಿ ಹಾಕಿಸಿಕೊಂಡಿರುವ ವಿದ್ಯುತ್ ಕಂಬಗಳಿಂದಲೇ ಪ್ರಭಾವಿ ವ್ಯಕ್ತಿಯೊಬ್ಬ ಅದೇ ಲೈನ್ನಿಂದ ತಮ್ಮ ಪಂಪ್ಸೆಟ್ಗೆ ಸಂಪರ್ಕ ತೆಗೆದುಕೊಳ್ಳಲು ಪ್ರಯತ್ನಿಸುತ್ತಿದ್ದು, ಅದಕ್ಕಾಗಿ ಶಾಸಕರು ಸಚಿವರಿಂದಲೂ ಶಿಫಾರಸು ಮಾಡುತ್ತಿದ್ದಾರೆ. ತಾನೊಂದು ಕಡೆ ಅಳತೆ ಮಾಡಿಸಿ ಇದೇ ಲೈನ್ನಿಂದಲೇ ನನಗೂ ಸಂಪರ್ಕ ಕೊಡಿಸುವಂತೆ ಅಧಿಕಾರಿಗಳ ಮೇಲೂ ಒತ್ತಡ ಹಾಕುತ್ತಿದ್ದಾರೆಂದು ಕುರ್ಲಹಳ್ಳಿ ಗ್ರಾಮದ ವಾಸಿಗಳು ಅವಲತ್ತುಕೊಂಡಿದ್ದಾರೆ.
ನಮ್ಮ ಹೆಸರು ಸಂದೀಪ್ ಅಂತ. ನಾವು ಕುರ್ಲಹಳ್ಳಿ ಗ್ರಾಮದವರು. ನಮಗೆ ಇಲ್ಲಿ ನಾವು ಸ್ವಂತ ದುಡ್ಡು ಕಟ್ಟಿ ಲೈನ್ ಹಾಕ್ಕೊಂಡಿದ್ದೀವಿ. ಲೈನ್ ಹಾಕ್ಕೊಂಡಿದ್ರೆ ಟೂ ಪೇಸ್ ಲೈನ್ ಹಾಕ್ಕೊಂಡಿರೋದು ನಾವು ಮನೆಗಳಿಗೆ. ಟೂ ಪೇಸ್ ಲೈನಲ್ಲಿ ಇವಾಗ 11 KV ಎಳ್ಕೊಳಕ್ಕೆ ಇದು ಮಾಡ್ತವ್ರೆ. ಅದರಿಂದ ನಮ್ಮ ಮನೆಗಳಿಗೆ ತೊಂದರೆ ಆಗುತ್ತೆ. ಮತ್ತು ನಾವು ಹೊಸ್ದಾಗಿ ಮನೆ ಕಟ್ಟೋಕ್ಕೆ ಮತ್ತೆ ಸಮಸ್ಯೆ ಆಗುತ್ತೆ. ಅದರಿಂದ ಅವ್ರಿಗೆ ಆ ಪಕ್ಕ ತೋಟದವ್ರಿಗೆ ಪಕ್ಕದಲ್ಲಿ ಜಮೀನಿದೆ, ಆ ಜಮೀನಲ್ಲೇ ಹಾಕ್ಕೊಳ್ಳಿ ಅಂತ ನಾವು ಹೇಳ್ತಾ ಇದ್ದೀವಿ. ಈ ಟೂ ಪೇಸ್ ಲೈನಲ್ಲಿ ನಮ್ಗೆ ಬೇಡ ಅಂತ ನಾವು ಅಪೋಸ್ ಮಾಡ್ತಾಯಿದ್ದೀವಿ. ಅದೇ ಕಾರಣ. ಹಾಕ್ಬಾರ್ದು ಅಂತ 3-4 ಸರಿ ವಾಪಸ್ ಹೋಗವ್ರೆ. ಮತ್ತೆ ಮತ್ತೆ ಕಂಪ್ಲೇಂಟ್ ಕೊಡ್ತೀವಿ, ಪೊಲೀಸವ್ರನ್ನ ಕರ್ಕೊಂಡ್ಬಂದು ನಮ್ಮ ಮೇಲೆ ದೌರ್ಜನ್ಯ ಮಾಡಿ ನಮ್ಗೆ ಸಮಸ್ಯೆ ಕೊಡ್ತವ್ರೆ. ಅದಕ್ಕೆ ನಮಗೆ ಇದೇ ರೀತಿ ಸಮಸ್ಯೆ ಆಗ್ತಾಯಿದ್ರೆ ನಮಗೆ ಸ್ವಲ್ಪ ಇದಾಗುತ್ತೆ ಸರ್, ನೋವಾಗುತ್ತೆ. ಅದರಿಂದ ನಮ್ಗೆ ಯಾವುದೇ ರೀತಿ ಈ ಥರ ತೊಂದರೆ ಕೊಡ್ದಿರಾ ನಮಗೆ ಇದು ಸಾಲ್ವ್ ಆಗ್ಬೇಕು ಸರ್. 11 KV ಬಂದರೆ ನಮಗೆ ಸಮಸ್ಯೆ ಆಗುತ್ತೆ. ಹಾಕೋದಕ್ಕೆ ಯಾವುದೇ ಕಾರಣಕ್ಕೂ ಬಿಡಲ್ಲ ಸರ್.
ಚಿಕ್ಕಬಳ್ಳಾಪುರ ತಾಲೂಕು ಆವಲಗುರ್ಕಿ ಪಂಚಾಯಿತಿ ವ್ಯಾಪ್ತಿಯ ಕುರ್ಲಹಳ್ಳಿ ಗ್ರಾಮದಲ್ಲಿ ತೋಟಗಳಲ್ಲಿ ವಾಸದ ಮನೆಗಳು ನಿರ್ಮಿಸಿಕೊಂಡಿರುವ ಜನರು ತಾವೇ ಖರ್ಚು ಮಾಡಿ ಟೂ ಫೇಸ್ ವಿದ್ಯುತ್ ಲೈನ್ ಹಾಕಿಸಿಕೊಂಡಿದ್ದಾರೆ. ಅದೇ ಗ್ರಾಮದ ನರಸಿಂಹಪ್ಪ ಎಂಬ ಪ್ರಭಾವಿ ತನ್ನ ಪಂಪ್ಸೆಟ್ಗೆ ತ್ರೀ ಫೇಸ್ ಲೈನ್ ಸಂಪರ್ಕವನ್ನ ಇದೇ ಕಂಬಗಳಿಂದ ಸಂಪರ್ಕ ಪಡೆಯಲು ಶತಪ್ರಯತ್ನ ಮಾಡುತ್ತಿದ್ದಾರೆ. ಅದಕ್ಕಾಗಿ ಶಾಸಕ ಸಚಿವರಿಂದ ಅಧಿಕಾರಿಗಳ ಮೇಲೆ ಒತ್ತಡ ಹಾಕುತ್ತಿದ್ದಾರೆಂದು ಅಲ್ಲಿನ ವಾಸಿಗಳು ಅವಲತ್ತುಕೊಂಡಿದ್ದಾರೆ. ತಮ್ಮ ಪಂಪ್ಸೆಟ್ಗೆ ಪ್ರತ್ಯೇಕ ಜಾಗದಲ್ಲಿ ಅಳತೆ ಮಾಡಿಕೊಂಡು ಲೈನ್ ಎಳೆದುಕೊಳ್ಳುತ್ತೇವೆಂದು ಅನುಮತಿ ಪಡೆದುಕೊಂಡಿದ್ದು, ಆ ಸರ್ವೆ ಇದೇ ಕಂಬಗಳಿಂದ ಎಂದು ಅಧಿಕಾರಿಗಳಿಂದ ಸುಳ್ಳು ಹೇಳುತ್ತಿದ್ದಾರೆಂದು ಅವರು ಆರೋಪಿಸಿದ್ದಾರೆ.
ಅಂಜಿನಮ್ಮ.
ಯಾವ ಊರು?
ಕುಡ್ಲಳ್ಳಿ.
ಏನು ಪ್ರಾಬ್ಲಮ್ ಆಗಿದೆ?
ಏನು ಪ್ರಾಬ್ಲಮ್ ಅಂದರೆ, ನಾವು ದುಡ್ಡು ಕಟ್ಟಿ ಹಾಕ್ಸ್ಕೊಂಡಿದ್ದೀರಿ ಕಂಬಗಳು. ಅದ್ರಾಗ ಮೊನ್ನೆಯಾಗ ಇದು ಕಂಬಗಳು ಹಾಕಕ್ಕೆ ಬಂದಿದ್ದರು, ನಾವು ಹಾಕ್ಸಿಲ್ಲ ಏನಿಲ್ಲ. ಆ ಪಕ್ಕದಾಗ ಜಮೀನು ನೋಡಿದ್ರೆ ಅವ್ರ ಜಮೀನು ಬಂದೋಬಸ್ತ್ ಮಾಡ್ಕೊಂಡವ್ರೆ. ನಮ್ಮ ಜಮೀನ್ಗೆ ಪ್ರಾಬ್ಲಮ್ ಆಗ್ತದೆ. ನಾವು ಮಕ್ಕಳು ಮರಿ ಇರೋವ್ರೆ. ಆ ಕಂಬಗಳ ಕಿತ್ತಾಕಿ ಬೇರೆ ಕಡೆ ಹಾಕ್ಸ್ಕೊಂಡು ಸೈಡಾಗ ಹಾಕ್ಸೋಣ ಅಂತ ನಾವು ಸುಮ್ಮನೆ ಇದ್ದೀರಿ, ಇನ್ನೂ 2 ದಿವಸ ಹೋಗಲಿ ಅಂತ.
ಮನೆ ಕಟ್ಟಿದ್ರೆ ನಮ್ಗೆ ಪ್ರಾಬ್ಲಮ್ ಆಗ್ತದೆ ಮುಂದೆ, ಅದಕ್ಕೆ ನಾವು ಹಾಕ್ಸ್ತಾ ಇಲ್ಲ.
ನರಸಿಂಹಪ್ಪ ಎಂಬುವರು ದೌರ್ಜನ್ಯವಾಗಿ ನಮ್ಮ ವಿದ್ಯುತ್ ಕಂಬದಿಂದ ಲೈನ್ ಎಳೆದುಕೊಳ್ಳಲು ಮುಂದಾಗಿದ್ದಾರೆ. ಅಲ್ಲಿಗೆ ಬಂದು ಆ ಸಮಸ್ಯೆ ಬಗೆಹರಿಸಿ ಎಂದು ಬೆಸ್ಕಾಂ ಅಧಿಕಾರಿಗಳಿಗೆ ದೂರು ನೀಡಿದರು. ಅವರು ಕಣ್ಣು ಕಿವಿ ಮುಚ್ಚಿಕೊಂಡು ಕುಳಿತಿದ್ದಾರೆ. ಏನೇ ಆಗಲಿ ನಾವು ಮಾತ್ರ ಈ ಕಂಬಗಳಿಂದ ಲೈನ್ ಎಳೆದುಕೊಳ್ಳಲು ಬಿಡುವುದಿಲ್ಲ ಎಂದು ಅವರು ದಿಟ್ಟ ಹೆಜ್ಜೆ ಇಟ್ಟು ಹೋರಾಟಕ್ಕೆ ಮುಂದಾಗಿದ್ದಾರೆ.
ಅಲ್ಲಣ್ಣ, ಇವಾಗ ಅವರು ಬೋರ್ ಹಾಕ್ಸಿ 5 ವರ್ಷ ಆಗೈತೆ, ನಾವು 3 ತಿಂಗಳಾಗೈತೆ ದುಡ್ಡು ಕಟ್ಟು ಕರೆಂಟ್ ಹಾಕ್ಸ್ಕೊಂಡಿದ್ದೀವಿ ನಾವು. ಆ 5 ವರ್ಷದಿಂದ ಏನು ಮಾಡ್ತಾಯಿದ್ದೆ ಸರ್ ಅವರು? ಇವಾಗ ಇದರಲ್ಲೇ ಬಿಡ್ಕೊಂಡು ಹೋಗ್ಬೇಕಂತ ಅವರು. ಅದಕ್ಕೆ 3 ಸಲ ಬಂದವ್ರೆ. ಆಗ ಆ ಕಡೆ ಹಾಕು ಅಂತ ಹೇಳಿದ್ದೀವಿ ನಾವು.
3 ಸತಿ ನಾವು ಹಾಕ್ಸಿಲ್ಲ.
ಹಾಕು ಅಂದರೆ ಇಲ್ಲೇ ಹಾಕ್ಕೊಂಡು ಹೋಗ್ಬೇಕಂತೆ ಅವರು. ಆಗಣ ಅಲ್ಲಿ ಮನೆ ಕಟ್ತಾ ಇದ್ದೀವಿ ನಾವು, ಇನ್ನೂ ಒಂದು ಮನೆ ಕಟ್ಟಬೇಕು.
ಮನೆಗಳು ಕಟ್ಟಬೇಕು ಅಂತಿದ್ದೀವಿ ಇನ್ನು.
ಎಲ್ಲಣ್ಣ ನಾವು ಕಟ್ಟೋದು? ಅದೇ ತೊಂದರೆ ನಮಗೆ. ಮಕ್ಕಳವ್ರೆ ಮನೆ ತುಂಬ ಲೈನ್ ಹಿಂಗೆ ಅಂದತೈತಣ್ಣ ನಮ್ಗೆ ಮಕ್ಳಿಗೆ, ಅದಕ್ಕೆ ಬೇಡ ಅಂತ ಇದ್ದೀವಿ ನಾವು.
అంటారు సార్ నేనున్నాను. ఏ ఏంట్రా ఏంట్రా చూస్తామంటాడు.